ಎಲ್ಲರಿಗೂ ನಮಸ್ಕಾರ. ಆ, ನಿಮ್ಮೆಲ್ಲರೂ ನೋಡಿ ತುಂಬಾ ತುಂಬಾ ಖುಷಿ ಆಗ್ತಾ ಇದೆ. ಈಗ ತಾನೇ ಮಿನಿ ಸ್ಕೂಲ್ ನೋಡ್ಕೊಂಡು ಬಂದ್ವಿ. ಆ, ಇದು ಎಷ್ಟು ದೊಡ್ಡ ಇನಿಷಿಯೇಟಿವ್ ಅಂಡ್ ಎಷ್ಟು ಒಳ್ಳೆ ಇನಿಷಿಯೇಟಿವ್. ಮಹೇಶ್ ಅವ್ರಿಗೆ ಆಕ್ಚುಲಿ thank you ಹೇಳಕ್ಕೆ ಇಷ್ಟಪಡ್ತೀನಿ, ಈ ತರ ಒಂದು ಇನ್ಸ್ಟಿಟ್ಯೂಟ್ ಸ್ಟಾರ್ಟ್ ಮಾಡಿದ್ದಾರೆ ಅದಕ್ಕೋಸ್ಕರ. ಆಮೇಲೆ ಎಲ್ಲ ಮಕ್ಳಿಗೆ ಎಲ್ಲಿ ನಿಮ್ಮೆಲ್ಲರಿಗೂ ಒಂದು ಟ್ಯಾಲೆಂಟ್ ಇದ್ದೇ ಇರುತ್ತೆ. ಆ ಟ್ಯಾಲೆಂಟ್ ಏನಂತ ನೀವು ಹುಡುಕ್ಬೇಕು. ಬಟ್ ಟ್ಯಾಲೆಂಟ್ ಅಂತೂ ಎ- ಎಲ್ಲರಿಗೂ ಇದ್ದೇ ಇರುತ್ತೆ. ಆಮೇಲೆ ಕೈಯಲ್ಲಿ ಏನಿಲ್ಲ ಅಂದ್ರೂ ಒಂದೊಂದ್ಸಲಿ ಈ ಕ್ಷಣ, ಈ ಮೂಮೆಂಟ್ ತುಂಬಾ ಇಂಪಾರ್ಟೆಂಟ್. ಅದು ಯಾವಾಗ್ಲೂ ನಮ್ಮ ಹತ್ರ ಇರುತ್ತೆ. ಸೊ ಆ ಮೂಮೆಂಟ್ ನ ನೀವು ಯಾವಾಗ್ಲೂ ಎಂಜಾಯ್ ಮಾಡಿ, ಪ್ರೆಸೆಂಟ್ ಆಗಿ, ಅವೇರ್ ಆಗಿ, education ಮಾಡಿ ಆ, ಖುಷಿಯಾಗಿರ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ಮೋಸ್ಟ್ ಇಂಪಾರ್ಟೆಂಟ್ ಅಂದ್ರೆ ಇಲ್ಲಿ ಸ್ಕೂಲಲ್ಲಿ ನಿಮ್ಗೆ ಏನ್ ಹೇಳ್ಕೊಡ್ತಾರೆ ಆ education, ಆಮೇಲೆ ನಾಲೆಡ್ಜ್, ಆಮೇಲೆ ನಿಮ್ ಟ್ಯಾಲೆಂಟ್, ಆಮೇಲೆ ಆ ಸ್ಕಿಲ್, ಅದ್ ಯಾವತ್ತೂ ನಿಮ್ ಕೈ ಬಿಡಲ್ಲ. ಅದ್ ಯಾವಾಗ್ಲೂ ನಿಮ್ ಜೊತೆನೇ ಇರುತ್ತೆ. ಅದೇ ನಿಮ್ನ ಹೆಲ್ಪ್ ಮಾಡೋದು. ಸೊ ಅದ್ರ ಮೇಲೆ ಜಾಸ್ತಿ ಅಟೆನ್ಷನ್ ಕೊಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ, ಹಾಗೆ ನಮ್ ಸಿನಿಮಾನ ರಿಲೀಸ್ ಆದ್ಮೇಲೆ ನಿಮ್ಮೆಲ್ಲರಿಗೂ ನಮ್ಮ ಶೋ ಒಂದ್ ಶೋ ಹಾಕ್ಸಿ ನಮ್ ಪ್ರೊಡ್ಯೂಸರ್ ಕೈಲಿ ತೋರ್ಸಕ್ಕೆ ನಾನು ಹೇಳ್ಕೊಡ್ತೀನಿ. Thank you.